ಆತ್ಮೀಯ ಗೆಳೆಯರಾದಂಥ ಶ್ರೀಮಾನ್ ಮಹಾರೇಗೌಡರು ಇವತ್ತು ಅವರ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ ಅವರು ಇದೇ ರೀತಿ ಪ್ರತಿ ವರ್ಷವೂ ಕೂಡ ಹುಟ್ಟು ಹಬ್ಬವನ್ನು ಇಲ್ಲಿ ಎಲ್ಲ ಏನು ಈ ಒಂದು ಚೌಡ್ರಿಯಲ್ಲಿ ಅರೇಂಜ್ ಮಾಡಿ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಎಲ್ತ್ ಕ್ಯಾಂಪ್ಗಳನ್ನು ಕೂಡ ಮಾಡಿಸಿ ಎಲ್ಲ ಬಡವ ಬಗ್ಗರಿಗೆ ಸಹಾಯ ಆಗಲಿ ಅದರಿಂದ ಅವರ ಆರೋಗ್ಯ ನೋಡಿಕೊಳ್ಳಿ ಅಂಥೇಳಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಅವರು ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಅವರು ಹುಟ್ಟು ಹಬ್ಬಕ್ಕಿಂತ ಅದು ಬಹಳ ಮುಖ್ಯವಾದ ಕೆಲಸ ಯಾಕೆ ಅಂದರೆ ಜನಸಾಮಾನ್ಯರಿಗೆ ಅವರು ನೇರವಾಗಿ ಹೋಗಿ ಆಸ್ಪತ್ರೆಗಳಲ್ಲಿ ಅವರನ್ನು ಚೆಕಪ್ಪನ್ನು ಮಾಡಿಸ್ಕೊಳ್ಳೋದು ಅವರು ಕಾರ್ಯಗಳ ಒತ್ತಡದಿಂದ ಹೋಗ್ತಾ ಇಲ್ಲ ಅದನ್ನು ಇವತ್ತು ಇವರು ಇಲ್ಲೇ ಮಾಡಿಸಿರೋದ್ರಿಂದ ಅವರ ಆರೋಗ್ಯ ತಪಾಸಣೆ ಮಾಡಿಸಿ ಅವರ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಇದ್ದರೆ ಅದನ್ನು ಅವರ ಆರೋಗ್ಯವನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಳ್ಳೋದಕ್ಕೆ ಇದೊಂದು ಮಾರೇಗೌಡರು ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಅವರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಮಾಡಿ ಇಟ್ಕೊಂಡಿದ್ದಾರೆ ಅವರಿಗೆ ದೇವರು ಒಳ್ಳೇದು ಮಾಡಲಿ ಮಾರೇಗೌಡರು ಅವರ ಒಂದು ಗುಣ ಏನಂದರೆ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಜನಸಾಮಾನ್ಯರಿಗೆ ಒಳ್ಳೇದು ಮಾಡಬೇಕು ಎಲ್ಲ ಸ್ನೇಹಿತರನ್ನು ಒಂದೇ ರೀತಿಯಲ್ಲಿ ನೋಡಬೇಕು ಅವರಿಗೆ ಇವತ್ತು ಅವರ ಅಭಿಮಾನಿಗಳು ಸ್ನೇಹಿತರು ಹಿತೈಷಿಗಳು ಬಂಧುಗಳು ಎಲ್ಲರೂ ಸೇರಿ ಹುಟ್ಟು ಹಬ್ಬವನ್ನು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದಾಗ ಅವರು ಯಾವ ರೀತಿ ನಡ್ಕೊತಾರೆ ಅವರು ಏನು ಅಂತ ಏನು ಅನ್ನೋದನ್ನು ಇಲ್ಲಿ ಎಲ್ರಿಗೂ ತೋರ್ಪಡಿಸ್ತದೆ ಯಾಕೆಂದರೆ ಅವೊಬ್ಬರ ಗುಣ ನಾವು ತಿಳ್ಕೊಬೇಕಾದ್ರೆ ಅವರಿಗೆ ಇವತ್ತು ಆಶೀರ್ವಾದ ಮಾಡೋದು ಮತ್ತು ಅವರಿನ ಅವರಿಗೆ ಒಳ್ಳೆಯದನ್ನು ಬಯಸೋದಕ್ಕೆ ಬಂದಿರತಕ್ಕಂಥ ಜನ ನೋಡಿದಾಗ ನಿಜಕ್ಕೂ ಕೂಡ ಅವರ ಮಾರೇಗೌಡರು ಎಂಥವರು ಏನು ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗ್ತದೆ ಆದರೆ ಮಾರೇಗೌಡರು ಇಷ್ಟು ವರ್ಷಗಳಿಂದ ಕೂಡ ಅವರ ಆರೋಗ್ಯದಿಂದ ಆರೋಗ್ಯವಾಗಿ ಇದ್ದಾರೆ ಇನ್ನು ಮುಂದೇನೂ ಅವರ ಆರೋಗ್ಯನೂ ಇದೇ ರೀತಿ ಕಾಪಾಡಿಕೊಂಡು ಅವ್ರಿಗೆ ಹೋಗಬೇಕು ಅದರಿಂದ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಅವರಿಗೆ ಶುಭಾಶಯಗಳನ್ನು ಕೋರಿ ಅವರು ಮಾರೇಗೌಡರಿಗೆ ಆ ದೇವರು ಎಲ್ಲ ರೀತಿ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಇದೇ ರೀತಿ ಅವರ ಆರೋಗ್ಯವಾಗಿ ಇರಲಿ ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಸಮಾಜಕ್ಕೆ ಒಳ್ಳೆಯ ಒಳ್ಳೆಯದನ್ನು ಆಗೋದಕ್ಕೆ ಅವರು ಈಗಾಗಲೇ ಇಲ್ಲಿ ಸುಮಾರು ಏನು ಅಧಿಕಾರಗಳನ್ನು ನೋಡಿದ್ದಾರೆ ಇಲ್ಲಿ ಯಶವಂತಪುರ ಕ್ಷೇತ್ರದಿಂದ ಹಿಂದೆ ಅಧ್ಯಕ್ಷರು ನಿಕಟಪೂರ್ವ ಪೂರ್ವ ಅಧ್ಯಕ್ಷರು ಕೂಡ ಆಗಿದ್ರು ಮತ್ತೆ ರಾಜ್ಯ ಒಕ್ಕಲಿಗ ಸಂಘದ ಖಜಾಂಚಿಯವಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಮತ್ತೆ ಈಗ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲದ ನಿರ್ದೇಶಕರು ಮತ್ತು ನಿಕಟಪೂರ್ವ ಮಂಡಲದ ನಿರ್ದೇಶಕರು ಮತ್ತು ನಿಕಟಪೂರ್ವ ಅಧ್ಯಕ್ಷರೂ ಆಗಿದ್ದರು ಮುಂದೆ ಅಧ್ಯಕ್ಷರು ಕೂಡ ಆಗಲಿ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಅವ್ರಿಗೆ ಒಳ್ಳೆಯದಾಗಲಿ ಅಂಥೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಆಶೀರ್ವಾದವನ್ನು ಮಾಡೋದಕ್ಕೆ ನಾನು ಯಾಕೆಂದರೆ ಅವರಿಗಿಂತ ದೊಡ್ಡವರು ನನ್ನ ಆಶೀರ್ವಾದ ಕೂಡ ಅವ್ರಿಗೆ ಇದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಶಸ್ತ್ರಚಿಕಿತ್ಸೆ ಮಾಡಿಸುವಂಥದ್ದು ಅವಶ್ಯಕತೆ ಇರುವಂಥವ್ರಿಗೆ ಹಾಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಿಂದಿನ ಎಲ್ಲ ವರ್ಷಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಈ ವರ್ಷ ಮಾಡಬೇಕು ಅಂತೇಳಿ ಮಾಡಿದ್ದೀವಿ ಅದರೊಟ್ಟಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಿಸುವಂಥದ್ದು ಎಲ್ಲ ವಿಚಾರಗಳಲ್ಲೂ ಆರೋಗ್ಯವನ್ನು ತಪಾಸಣೆ ಮಾಡಿ ಇ ಸಿ ಜಿ ಎಕೊ ಇತ್ತೀಚಿನ ದಿನಗಳಲ್ಲಿ ಏನು ಹಾರ್ಟ್ ಅಟ್ಯಾಕ್ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು ಕೇಳ್ಪಡ್ತಾ ಇರೋದರಿಂದ ಅದನ್ನು ಕೂಡ ತಪಾಸಣೆ ಮಾಡಿ ಅವಶ್ಯಕತೆ ಇರುವಂಥವರಿಗೆ ಒಂದು ಸೂಕ್ತವಾದಂಥ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯೂ ಕೂಡ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ಸ್ನೇಹಿತರು ತೀರ್ಮಾನ ಮಾಡಿದ್ದರ ಪ್ರಯುಕ್ತ ಈ ಬಾರಿ ಅದನ್ನು ಕೂಡ ಹೆಚ್ಚುವರಿಯಾಗಿ ಇದ್ದೇವೆ ಹಾಗೆ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ರೋಟ್ರಿ ಅಧ್ಯಕ್ಷನಾಗಿದ್ದೆ ನಾನು ಅವತ್ತು ಸುಮಾರು ಹತ್ತು ಸಾವಿರ ಡಿಕ್ಷನರಿಗಳನ್ನು ಹೈಸ್ಕೂಲ್ ಮಕ್ಕಳಿಗೆ ಪ್ರೌಢಶಾಲಾ ಮಕ್ಕಳಿಗೆ ಹತ್ತು ಸಾವಿರ ಡಿಕ್ಷನರಿಗಳನ್ನು ಎಂಟು ಒಂಬತ್ತು ಹತ್ತನೇ ತರಗತಿಯವರಿಗೆ ಕನ್ನಡ ಇಂಗ್ಲೀಷ್ ನಿಘಂಟುಗಳನ್ನು ಕೊಟ್ಟಿದ್ದೆ ಅದು ಈ ವರ್ಷ ಅದನ್ನು ಸಾಂಕೇತಿಕವಾಗಿ ಒಂದು ಇನ್ನೂರೈವತ್ತು ಮುನ್ನೂರು ಮಕ್ಕಳಿಗೆ ಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಪ್ರೌಢಶಾಲಾ ಕನ್ನಡ ಮಾಧ್ಯಮ ಮಕ್ಕಳಿಗೆ ಆ ಒಂದು ಡಿಕ್ಷನರಿಗಳನ್ನು ವಿತರಣೆ ಮಾಡುವಂಥ ಕಾರ್ಯವನ್ನು ನಾವು ಮುಂದುವರಿಸ್ತೀವಿ ಆಂಜನಪ್ಪ ಅವ್ರದ್ದು ಕೂಡ ಏನು ಇಪ್ಪತ್ತನೇ ತಾರೀಕು ಹುಟ್ಟುದಬ್ಬ ಇತ್ತು ಹುಟ್ಟುದಬ್ಬ ಅನ್ನುವಂಥದ್ದು ಒಂದು ಸಾಂಕೇತ ಅಷ್ಟೇ ಸಾಂಕೇತಿಕವಾಗಿ ಹುಟ್ಟುದಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಏನು ಉದ್ದೇಶ ಇಲ್ಲ ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ ಸರ್ಗಾವಣೆ ಬಿಜೆಪಿ ಅದು ಪಕ್ಷಕ್ಕೆ ಸಂಬಂಧಪಟ್ಟಿದ್ದು ಹಿರಿಯರಿಗೆ ಸಂಬಂಧಪಟ್ಟಂಥದ್ದು ನಮ್ಮ ವ್ಯಾಪ್ತಿಯನ್ನು ಅಂಥದ್ದು ನಮ್ಮಲ್ಲಿ ನಾವು ಇವತ್ತೇನು ನಮ್ಮ ಕ್ಷೇತ್ರ ವ್ಯಾಪ್ತಿನಲ್ಲಿ ಇರೋವಂಥ ಕಾರ್ಯಚಟುವಟಿಕೆಗಳನ್ನು ಪಕ್ಷ ನಮಗೇನಾದರೂ ಜವಾಬ್ದಾರಿಯನ್ನು ಕೊಟ್ಟರೆ ಆದೇಶವನ್ನು ಕೊಟ್ಟರೆ ಅದನ್ನು ಸಿರ್ಸಾ ವಹಿಸಿ ಮಾಡ್ಕೊಂಡೋಗೋವಂಥ ನಾವು ಪ್ರಾಮಾಣಿಕ ಕಾರ್ಯಕರ್ತರಾಗಿ ಆ ಕೆಲಸವನ್ನು ಹೋಗ್ತೀವಿ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರಕ್ಕೆ ಸಂಬಂಧಪಟ್ಟಿದ್ದನ್ನು ದೊಡ್ಡವರು ನೋಡ್ತಾರೆ ಸರ್ ಸೊ ಈ ಕ್ಷೇತ್ರಕ್ಕೆ ಬಿಜೆಪಿ ಜೆಡಿಎಸ್ ಅದು ಹಿರಿಯರ ನಿರ್ಧಾರ ಇವಾಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ರಾಜ್ಯದಲ್ಲಿ ಆಗಿದೆ ಅದರ ಪ್ರಯುಕ್ತವಾಗಿ ಏನು ಸಂಸತ್ ಚುನಾವಣೆಯಲ್ಲಿ ಎಂ ಪಿ ಚುನಾವಣೆಯಲ್ಲಿ ಅತ್ಯದ್ಭುತವಾದಂಥ ಒಂದು ಫಲಿತಾಂಶವನ್ನು ಕೂಡ ಕೊಟ್ಟಿದೆ ಶಿವಂತಪುರದಲ್ಲಿ ಒಂದು ಕಾಲ ಲಕ್ಷಕ್ಕಿಂತ ಹೆಚ್ಚು ಮತಗಳ ಮುನ್ನಡೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅದೇ ಒಂದು ಏನು ಜೊತೆಯಲ್ಲಿ ಹೋಗುವಂಥದ್ದನ್ನು ಮುಂದುವರಿಸ್ಕೊಂಡು ಹೋಗುತ್ತೆ ಅದೆಲ್ಲವೂ ಕೂಡ ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಪಕ್ಷದ ವರಿಷ್ಠರ ತೀರ್ಮಾನ ಯಾರು ಯಾರನ್ನು ನಿಲ್ಲಿ ಅಂತ ಹೇಳಿ ಪಕ್ಷ ಆದೇಶ ಮಾಡುತ್ತೆ ಅದನ್ನು ನಾವು ಶಿರ್ಸಾವಹಿಸಿ ಪಾಲನೆ ಮಾಡುವಂಥ ನಾವು ಪ್ರಾಮಾಣಿಕ ಕಾರ್ಯಕರ್ತರು